ಎಲ್ಲ ಒಂದು SSLC ವಿದ್ಯಾರ್ಥಿಗಳಿಗೆ ಇವತ್ತಿನ ಈ ಒಂದು ಸ್ವಾಗತ. ತುಂಬ ಜನ ಕೇಳ್ತಾನೆ ಇದ್ದಾರಾ, SSLC 2025ರ ರಿಸಲ್ಟ್ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ರಿ. ನೋಡಿ, ಎಕ್ಸಾಕ್ಟ್ ಡೇಟ್ನಂತ ಕೇಳ್ತಾ ಇದ್ದಾರೆ ನಮಗೆ. ಡೇಟ್ ಆದರೆ ಹೇಳಿ ನಮಗೆ ರಿಸಲ್ಟ್ ಯಾವಾಗ ಬರುತ್ತೆ ಅಂತ. ನೋಡಿ, ಇವತ್ತಿನದಲ್ಲಿ ರಿಸಲ್ಟ್ ಡೇಟನ್ನು ಹೇಳ್ತೀನಿ, ಅದ್ರ ಜೊತೆಗೆ ನಿಮಗೆ ಗ್ರೇಸ್ ಮಾರ್ಕ್ಸ್ ಬಗ್ಗೆ ಮಾಹಿತಿ ಕೊಡ್ತೀನಿ. ಗ್ರೇಸ್ ಮಾರ್ಕ್ಸ್ ಯಾರೆಲ್ಲ ಕೊಡ್ತಾರೆ, ಎಷ್ಟು ಕೊಡ್ತಾರೆ ಅಂತ ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ. ಜಸ್ಟ್ ನೀವು ಮಾಡಬೇಕಾದ್ರೆ ಒಂದೇ ಕೆಲಸ, ವಿಡಿಯೋನ ಕೊನೆವರೆಗೆ ನೋಡಬೇಕು ಅಷ್ಟೇ. ಸೊ ಬರೀ ಅದನ್ನೇ ಟೆನ್ಷನ್ ಇರಬೇಡಿ, ವಿಡಿಯೋನ ಕೊನೆವರೆಗೆ ನೋಡಿ, ನಮ್ಮೆಲ್ಲ ಟೆನ್ಷನ್ಸು ರಿಸಲ್ಟ್ ಡೇಟ್ ಆಗಿರ್ಬೋದು ಎಲ್ಲ ಕೂಡ ಕ್ಲಿಯರ್ ಆಗ್ತವೆ, ಅರ್ಥ ಆಯ್ತಾ? ಸೊ ವಿಡಿಯೋನ ಕೊನೆವರೆಗೆ ನೋಡಿ ಅಷ್ಟೇ. ಬನ್ನಿ, ಲೇಟ್ ಮಾಡೋದು ಬೇಡ, ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಹೊಸದಾಗಿ ವಿಡಿಯೋ ನೋಡ್ತಿದ್ದಾರೆ ಅಥವಾ ಚಾನಲ್ನ ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮರ್ಯಾದೆಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಿಮಗೆ ರಿಸಲ್ಟ್ ಬರೋವರೆಗೂ ನಾನು ಮಾಹಿತಿ ಕೊಡ್ತಾ ಇರ್ತೀನಿ. ರಿಸಲ್ಟ್ ಯಾವಾಗ ಬರುತ್ತೆ ಮತ್ತು ಯಾವ ರೀತಿ ಚೆಕ್ ಮಾಡೋದು, ಎಲ್ಲರಿಗಿಂತ ಮೊದಲು ರಿಸಲ್ಟ್ನ ಚೆಕ್ ಮಾಡೋದು. ಸೊ ನಿಮಗೆ ಲಿಂಕ್ ಕೊಡ್ತೀನಿ, ಆ ಒಂದು ಲಿಂಕಿಂದ ಎಲ್ಲರಿಗಿಂತ ಮೊದಲು ನಿಮ್ಮ ರಿಸಲ್ಟ್ನ ಚೆಕ್ ಮಾಡ್ಬೋದು. ಮತ್ತೊಂದು ಪ್ಲಸ್ ಪಾಯಿಂಟ್ ಏನಂದರೆ, ನಿಮಗೆ ರಿಸಲ್ಟ್ ಬಂದ ಮೇಲೆ ನೂರಾರು ಸಾವಿರಾರು ಸ್ಕಾಲರ್ಶಿಪ್ ಬರ್ತವೆ. ಅವೆಲ್ಲ ಸ್ಕಾಲರ್ಶಿಪ್ಪು ಇದೇ ಒಂದು ಚಾನಲ್ ಹಾಕ್ತಾ ಇರ್ತೀನಿ. ಸೊ ಆದ್ದರಿಂದ ಸಬ್ಸ್ಕ್ರೈಬ್ ಮಾಡೋದು ಅಷ್ಟೇ ಪಾಯಿಂಟು. ನೀವೇನಾದರೂ ಮಿಸ್ ಮಾಡಿದರೆ ಎಲ್ಲ ಸ್ಕಾಲರ್ಶಿಪ್ನ ಮಿಸ್ ಮಾಡ್ಕೋತೀರಾ. ಈಗಲೇ ಹೇಳ್ತಾ ಇದ್ದೀನಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ಒಳ್ಳೆಯದು, ನಿಮಗೆ ತುಂಬ ಹೆಲ್ಪ್ ಆಗ್ತದೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೇಟ್ ಮಾಡ್ತಾ ಇರ್ತೀನಿ, ಮಾಡ್ಕೊಳ್ಳಿ. ಮಾಡಿದ್ರೆ ಅದೇ ಜೊತೆ ವಿಡಿಯೋನ ಲೈಕ್ ಮಾಡಿ, ಮತ್ತು ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಶೇರ್ ಮಾಡಿ, ತಪ್ಪದೇ ಶೇರ್ ಮಾಡಿ. ಯಾಕಂದರೆ ಅವರು ಕೂಡ ಮನೆಯಲ್ಲಿ ಇದ್ಕೊಂಡು ರಿಸಲ್ಟ್ ಯಾವಾಗ ಬರುತ್ತೆ ಅಂತ ಏನಂತ ನಿಮಗೆ ಕಾಲ್ ಮಾಡಿ ಕೇಳ್ತಾ ಇದ್ದಾರೆ, ಮೆಸೇಜ್ ಕಳಿಸ್ತಾ ಇದ್ದಾರೆ ನಿಮಗೆ. ಸೊ ತಪ್ಪದೇ ಅವ್ರಿಗೂ ಶೇರ್ ಮಾಡಿ. ಬನ್ನಿ, ಲೇಟ್ ಮಾಡಬೇಡ, ವಿಡಿಯೋನ ಶುರು ಮಾಡೋಣ. ಓಕೆ, ಮೊದಲಾಗಿ ಒಂದೊಂದಾಗಿ ಡೌಟ್ ಕ್ಲಿಯರ್ ಮಾಡ್ತೀನಿ, ಒಂದು 5 ನಿಮಿಷ ಆಗ್ಬೋದು, ಕೊನೆವರೆಗೆ ನೋಡಿ. ರಿಸಲ್ಟ್ ಡೇಟ್ ಬಗ್ಗೆ ನೋಡಿ, ರಿಸಲ್ಟ್ ಬಂದ್ಬಿಟ್ಟು ಈಗಾಗಲೇ ಹೇಳಿದ್ದೀನಿ ನಿಮಗೆ, ಮೇ ಮೊದಲ ವಾರದಲ್ಲಿ ನಿಮ್ಮ ರಿಸಲ್ಟ್ ಆದರೆ ಬರ್ತದೆ. ಇನ್ನು ತುಂಬ ಜನ ಕೇಳ್ತಾ ಇದ್ರಿ, ಮೇ ಮೊದಲ ವಾರ ರಿಸಲ್ಟ್ ಬಂದರೆ ಯಾವ ಡೇಟಿಗೆ ಬರ್ತದೆ ಅಂತ ಕೇಳ್ತಾ ಇದ್ರಿ. ನೋಡಿ, ಈ ಕೆಲವೊಂದಿಷ್ಟು ನಾನು ಎಕ್ಸ್ಪೆಕ್ಟೆಡ್ ಡೇಟನ್ನು ಹೇಳ್ತೀನಿ, ಆ ಒಂದು ಡೇಟಲ್ಲಿ ಬರ್ಬೋದು, ಅರ್ಥ ಆಯ್ತಾ? ಎಕ್ಸ್ಪೆಕ್ಟೆಡ್ ಡೇಟ್ಸ್ಗಳು ಯಾವುದಂದರೆ ಮೇ 5, 6, 7, 8 ಈ ಒಂದು 4 ದಿನದಲ್ಲಿ ಬರೋ ಚಾನ್ಸಸ್ ತುಂಬ ಇದೆ. ಮೇ 5, 6, 7, 8 ಯಾಕಂತ ಅಂದರೆ ಮೇ 1, 2, 3, 4 ಹಾಕೋದಿಲ್ಲ ಅವರು. ಯಾಕಂದರೆ ಅಲ್ಲಿ ಕಂಪ್ಯೂಟರ್ಗೆ ಡಾಟಾನ ಎಂಟ್ರಿ ಮಾಡಬೇಕು, ನಿಮ್ಮ ಮಾರ್ಕ್ಸ್ನ ಎಂಟ್ರಿ ಮಾಡಬೇಕು. ಆದ್ದರಿಂದ ಅವರು ಒಂದು ವಾರ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ನಿಮಗೆ 5, 6, 7, 8ರಲ್ಲಿ ರಿಸಲ್ಟ್ ಬರೋ ಚಾನ್ಸಸ್ ತುಂಬ ಇದೆ. ಇದನ್ನು ಯಾವ ರೀತಿ ಹೇಳ್ತೀರ ಅಂತ ಕೇಳಿದ್ರೆ, ಹೋದ ವರ್ಷ ಮೇ 9ಕ್ಕೆ ಬಂದಿತ್ತು, ಅರ್ಥ ಆಯ್ತಾ? ಆದ್ದರಿಂದ ಈ ವರ್ಷ ಅದಕ್ಕಿಂತ ಬೇಗ ಬಿಡೋ ಚಾನ್ಸಸ್ ತುಂಬ ಇದೆ. 5, 6, 7, 8 ನಮ್ಮ ಎಕ್ಸ್ಪೆಕ್ಟೆಡ್ ಡೇಟ್ಸು. ಮಿಸ್ ಆದರೆ 8ನೇ ತಾರೀಕು ಅಥವಾ 9ನೇ ತಾರೀಕು ಬಂದೇ ಬರ್ತದೆ. ಟೋಟಲ್ ಆಗಿ ಮೇ 10ರ ಒಳಗೆ ನಿಮ್ಮ ರಿಸಲ್ಟು ಪಕ್ಕಾ ಬರ್ತದೆ, ಏನು ಡೌಟ್ ಇಲ್ಲ. ಮೇ 10ರ ಒಳಗೆ ರಿಸಲ್ಟ್ ಬರ್ತದೆ. ಇದನ್ನು ಯಾವ ರೀತಿ ಹೇಳ್ತಾರೆ ಅಂತ ಹೇಳ್ತೀನಿ ನೋಡಿ. ಈಗಾಗಲೇ ಮೌಲ್ಯಮಾಪನ ಪ್ರಕ್ರಿಯೆ ಪೇಪರ್ ಚೆಕಿಂಗು ಸ್ಟಾರ್ಟ್ ಆಗಿದೆ, ಇನ್ನೇನು ಎಂಡ್ ಆಗ್ತದೆ, ತುಂಬ ದಿನ ಇಲ್ಲ, ಒಂದು 15ರಿಂದ 20 ದಿನ ಸಾಕು ಅವರಿಗೆ ಚೆಕ್ ಮಾಡೋಕ್ಕೆ. ಅವತ್ತೇ ಎಂಟ್ರಿ ಮಾಡಿರ್ತಾರೆ ನಿಮ್ಮ ಮಾರ್ಕ್ಸ್ನ. ಯಾವತ್ತು ನಿಮ್ಮ ಪೇಪರ್ ಚೆಕ್ ಆಗಿರ್ತದೆ ಅವತ್ತಿನ ದಿನಾನೇ ನಿಮ್ಮ ಮಾರ್ಕ್ಸ್ನ ಕಂಪ್ಯೂಟರ್ಗೆ ಎಂಟ್ರಿ ಮಾಡಿರ್ತಾರೆ, ಅರ್ಥ ಆಯ್ತಾ? ಆದ್ದರಿಂದ ನಿಮ್ಮ ರಿಸಲ್ಟ್ ಅನೌನ್ಸ್ ಮಾಡೋದಷ್ಟೇ ಬಾಕಿ. ರಿಸಲ್ಟ್ ಬಗ್ಗೆ ಹೇಳೋದಾದರೆ, ಅವರು ರಿಸಲ್ಟ್ ನಾಳೆ ಬರ್ತದೆ ಅಂತ ಇದೆ ಇಟ್ಟುಕೊಳ್ಳಿ. ನಾಳೆ ರಿಸಲ್ಟ್ ಬರ್ತದೆ ಅಂದರೆ ಇವತ್ತು ಹಿಂದಿನ ದಿನ ಅಪ್ಡೇಟ್ ಮಾಡ್ತಾರೆ ಅವರು. ಫಾರ್ ಎಕ್ಸಾಂಪಲು, ನಾಳೆ ರಿಸಲ್ಟ್ ಬರ್ತಿದೆ ಅಂದರೆ ಇವತ್ತು ಮಧ್ಯಾಹ್ನ ದಿನ ಅವರು ಒಂದು ಸೂಚನೆ, ಒಂದು ಪತ್ರಿಕೆ ಹೊರಡಿಸ್ತಾರೆ. ಸೊ ಪ್ರೆಸ್ ಮೀಟನ್ನು ಮಾಡಿಬಿಟ್ಟು ಪತ್ರಿಕೆ ಹೊರಡಿಸ್ತಾರೆ, ನಾಳೆ ಇಂಥ ಸಮಯಕ್ಕೆ 11 ಗಂಟೆಗೆ ರಿಸಲ್ಟ್ನ ಬಿಡ್ತಾ ಇದ್ದೀವಿ ಅಂತ. ಸೊ ಈ ರೀತಿ ಹಿಂದಿನ ದಿನ ಅವರು ಅಪ್ಡೇಟ್ ಕೊಡ್ತಾರೆ. ಅವರು ಒಂದು ವಾರ ಅಂತ ಮುಂಚೆ ಈ ಕೊಡೋದಿಲ್ಲ ಅವರು. ನಾಳೆ ರಿಸಲ್ಟ್ ಬರ್ತಿದೆ ಅಂದರೆ ಹಿಂದಿನ ಮಾತ್ರ ಅವರು ಅಪ್ಡೇಟ್ ಕೊಡ್ತಾರೆ, ಅರ್ಥ ಆಯ್ತಾ?
ಸೊ ಅಲ್ಲಿವರೆಗೆ ವೇಟ್ ಮಾಡ್ತಾರೆ, ನಾನು ಅಪ್ಡೇಟ್ ಕೊಡ್ತೀನಿ ನಿಮಗೆ ರಿಸಲ್ಟ್ ಯಾವಾಗ ಬರುತ್ತೇನೋ ಅಂತ. ಮತ್ತು ಫೇಲ್ ಆದರೂ ಕೂಡ ಎಕ್ಸಾಮ್ 2 ಮತ್ತು ಎಕ್ಸಾಮ್ 3 ಇದೆ, ಕಡಿಮೆ ಮಾರ್ಕ್ಸ್ ಬಂದರೂ ಕೂಡ ಎಕ್ಸಾಮ್ 2 ಮತ್ತು ಎಕ್ಸಾಮ್ 3 ಇದೆ. ಸೊ ಟೆನ್ಷನ್ ಬೇಡ, ನಿಮ್ಮೆಲ್ಲ ಮಾರ್ಕ್ಸು ಒಳ್ಳೆಯಾಗಿ ಬರ್ತದೆ. ಸೊ ಫೇಲ್ ಆದರೂ ಟೆನ್ಷನ್ ಇಲ್ಲ, ಕಡಿಮೆ ಮಾರ್ಕ್ಸ್ ಬಂದರೂ ಟೆನ್ಷನ್ ಇಲ್ಲ. ಇನ್ನೂ 2 ಎಕ್ಸಾಮ್ ಇವೆ, ಅರ್ಥ ಆಯ್ತಾ? ಭಯ ಬೇಡ. ನಿಮ್ಮೆಲ್ಲ ಫ್ರೆಂಡ್ಸ್ ವಿಡಿಯೋನ ಶೇರ್ ಮಾಡಿ. ಈಗ ಗ್ರೇಸ್ ಮಾರ್ಕ್ಸ್ಗೆ ತುಂಬ ಕೇಳ್ತಾ ಇದ್ರಿ ನೋಡಿ, ಗ್ರೇಸ್ ಮಾರ್ಕ್ಸ್ ಎಲ್ಲರಿಗೂ ಸಿಗೋದಿಲ್ಲ. ಯಾರಿಗೆ ಸಿಗ್ತಾ ಇದ್ದಾರೆ? ಒಂದು 2-3 ಮಾರ್ಕ್ಸಲ್ಲಿ ಫೇಲ್ ಆಗ್ತಿರ್ತಾರೆ, ಅವ್ರಿಗೆ 2-3 ಮಾರ್ಕ್ಸ್ ಕೊಟ್ಬಿಟ್ಟು ಪಾಸ್ ಮಾಡ್ತಾರೆ, ಇಷ್ಟು ಮಾತ್ರ ಸಿಗ್ತದೆ. ಉಳಿದ ಯಾವ ಗ್ರೇಸ್ ಮಾರ್ಕ್ಸ್ ಇಲ್ಲ. ಸೊ ಈ ವರ್ಷ ಯಾವುದೇ ಗ್ರೇಸ್ ಮಾರ್ಕ್ಸ್ ಕೊಟ್ಟಿಲ್ಲ, ತೆಗೆದುಹಾಕಿದ್ದಾರೆ. ಪಾಸ್ ಆಗೋರು ಮಾತ್ರ ಕೊಡ್ತಾರೆ. ಒಂದು 2-3 ಮಾರ್ಕ್ಸಲ್ಲಿ ಫೇಲ್ ಆಗ್ತಿದ್ರೆ ಮಾತ್ರ ಅವ್ರಿಗೆ ಕೊಡ್ತಾರೆ. ಒಂದು 7ರಿಂದ 8 ಈ ರೀತಿ ಮಾರ್ಕ್ಸ್ ಕೊಡೋದಿಲ್ಲ. ಒಂದು 2-3 ಮಾರ್ಕ್ಸು ಪಾಸ್ ಆಗೋರಿಗೆ ಕೊಟ್ಬಿಟ್ಟು ಪಾಸ್ ಮಾಡ್ತಾರೆ. ಸೊ ಇಷ್ಟೇ ಗ್ರೇಸ್ ಮಾರ್ಕ್ಸ್ ಅಂದರೆ. ಅದರಲ್ಲಿ ಏನು ಬೇರೆ ಟೆನ್ಷನ್ಸೇ ಇಲ್ಲ, ಟೆನ್ಷನ್ ಇಟ್ಕೋಬೇಡಿ. ಗ್ರೇಸ್ ಮಾರ್ಕ್ಸ್ ಕೊಡೋದಿಲ್ಲ, ಪಾಸ್ ಆಗೋರಿಗೆ ಒಂದು 2 ಮಾರ್ಕ್ಸ್ ಕೊಟ್ಟುಬಿಟ್ಟು ಪಾಸ್ ಮಾಡ್ತಾರೆ, ಅದೇ ಗ್ರೇಸ್ ಮಾರ್ಕ್ಸ್ ಅಂತ ಹೇಳ್ತಾರೆ ಅವರು. ಸೊ ಅಷ್ಟೇ. ನಿಮ್ಮೆಲ್ಲ ಫ್ರೆಂಡ್ಸಿಗೆ ಶೇರ್ ಮಾಡಿ, ಯಾರೆಲ್ಲ ಗ್ರೇಸ್ ಮಾರ್ಕ್ಸ್ ಅಂತ ಹೇಳ್ತಾ ಇದ್ದಾರೆ ಅವರಿಗೆಲ್ಲರೂ ಶೇರ್ ಮಾಡಿ. ಮತ್ತು ಏನಾದರೂ ಡೌಟಲ್ಲಿ ತಪ್ಪದೆ ಕಮೆಂಟ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ, ಅರ್ಥ ಆಯ್ತಾ? ಸೊ ನಿಮ್ಮ ರಿಸಲ್ಟು ಬರ್ಬೋದು ಮೇ ಮೊದಲ ವಾರದಲ್ಲಿ, ಮೋಸ್ಟ್ ಎಕ್ಸೈಟೆಡು. ಮಿಸ್ ಆದರೆ ಎರಡನೇ ವಾರದಲ್ಲಿ ಬರ್ಬೋದು. ನಿಮ್ಮೆಲ್ಲ ಫ್ರೆಂಡ್ಸಿಗೆ ಶೇರ್ ಮಾಡಿ. Doubt, thank you so much.